ಇಲ್ಲ, ಹೋಗ್ತಾ ಇದೆ. ರೆಡಿ ರೆಡಿ, ಬಂದರು ಬಂದರು ಮನೀಷ. ಹ್ಞೂ, ಬರ್ತದೆ. ಎದುರು ಎದುರು. Ready ready ready, S. ಇಲ್ಲಿ ಇಲ್ಲಿ. ಫೋಟೋ ಬೇಕು.
ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ಸಾವಿತ್ರಿ ಅವ್ರದ್ದು ಕಸಿನ್ ಬ್ರದರ್ ನಾನು. ಅವರು ಮನೆ ಬಿಟ್ಟೋಗಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಗಿತ್ತು. ಅವರು ಎಲ್ಲಿದ್ದಾರೆ ಏನು ಅಂತ ನಮಗೂ ಗೊತ್ತಾಗಿರಲಿಲ್ಲ. ಆಮೇಲೆ ಲಾಸ್ಟ್ ಟೈಮ್ ಒಂದು ಸಲ ಹಿಂಗೆ ಮೈಸೂರು ಹತ್ರ ಎಲ್ಲ ಅರೆಸ್ಟ್ ಮಾಡಿದ್ದೀವಿ ಅಂತ ಪೊಲೀಸರು ಮನೆಗೆ ಬಂದ ಮೇಲೆ, ಮತ್ತು ಟಿ ವಿ ಪೇಪರಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಗಿದ್ದು. ಸೊ ಇವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಹೇಳಿದ್ರು ಲಾಯರು. ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅಲ್ಲ, ಮಾತುಕತೆ ನಡೆಸಿದ್ರೆ ಏನೆಲ್ಲ ಮಾತಾಡಿದ್ರಿ ಇವತ್ತು ನಿಮ್ಮ ಜೊತೆ? ಎಷ್ಟು ಸಮಯ ಆಗಿತ್ತು ಇವತ್ತು ಸಾವಿತ್ರಿ ಜೊತೆ ನೀವು ಮಾತಾಡಿ?
ಯಾವಾಗ? ಹಾಂ, ಅವ್ರ ಹತ್ರ ಮಾತಾಡಿ ಜೈಲು ಅರೆಸ್ಟ್ ಆದಮೇಲೆ ಒಂದು ಸಲ ಚಿಕ್ಕಮಗಳೂರಿಗೆ ಬಂದಾಗ ಮಾತಾಡಿ, ಅದು ಬಿಟ್ಟರೆ ಮತ್ತೆ ಇವತ್ತೇ ಮಾತಾಡಿರೋದು.
ಅಲ್ಲ, ಏನೆಲ್ಲ ಮಾತಾಡಿದ್ರ ಅಂತೇಳಿ, ಅಂದರೆ ತುಂಬ ಸಮಯ ಆಗಿತ್ತಲ್ಲ ಮಾತಾಡೋದೆಲ್ಲ.
ಇಲ್ಲ, ಮನೆ ವಿಷಯ ಅಷ್ಟೇ ಮಾತಾಡ್ತೀವಿ, ಇನ್ನೇನು ಮಾತಾಡೋಕ್ಕಾಗಲ್ಲ. ಎಷ್ಟಿದಾವೆ ಏನೋ ನಮಗೂ ಗೊತ್ತಿಲ್ಲ. ಸುಮಾರು ಮೂವತ್ತ್ನಾಲ್ಕು ಕೇಸ್ಗಳಿದಾವೆ ಅನ್ಸುತ್ತೆ. ಆಲ್ರೆಡಿ ಒಂದು ಮೂರ್ನಾಲ್ಕು ವರ್ಷ ಆಯಿತು ಈಗ ಜೈಲಲ್ಲಿ.
ಇಲ್ಲ, ಅವರನ್ನೆಲ್ಲ ಯಾರು ನೋಡ್ಕೊಳ್ತಾರೆ ಈಗ? ಈ ಇಷ್ಟು ಕೇಸ್ ಇದೆ ಅವರ ಮೇಲೆ, ಇಪ್ಪತ್ತೆರಡು ಕೇಸ್ ಇದೆ.
ನಾವಿಲ್ಲ, ಉಡುಪಿಯಲ್ಲಿ ಲಾಯರ್ನ ಸ್ವಲ್ಪ ಒಂದೆರಡು ಸಲ ಮಾತಾಡಿ ಇದು ಮಾಡಿದ್ವಿ ಅಷ್ಟೇ. ಇಲ್ಲಿ ನಾವೇನು ಫೀಸನ್ನು ಕೊಡ್ತಾ ಇಲ್ಲ, ಅದು ಅವರೇನು ಅವ್ರ ಕಡೆನೇ ಅರೇಂಜ್ ಮಾಡ್ಕೊಂಡಿದ್ದಾರೆ.
ಓಕೆ.
ಇವತ್ತು ನಕ್ಸಲ್ ಚಳವಳಿಯ ನಾಯಕರಾದಂಥ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿ ಯಾನೆ ಉಷಾ ಅವರನ್ನು ಹತ್ತು ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕು ಬೊಳ್ಳ ಎಂಬ ಎಂಬ ಪ್ರದೇಶದಲ್ಲಿ ನಕ್ಸಲ್ ಚಟುವಟಿಕೆ ನಡೆಸ್ತಾರೆ ಅಂತ ಕಾರಣಕ್ಕೆ ನಮ್ಮ ಪೊಲೀಸರು ಮತ್ತು ಎ ಎನ್ ಎಫ್ನವರು ಹೋಗಿ ಅಲ್ಲಿ ದಾಳಿ ನಡೆಸಿದಾಗ ವಿಕ್ರಮ್ ಗೌಡ ಮತ್ತು ಸುಂದರಿ ಮತ್ತು ಇತರರು ಪರಾರಿಯಾಗಿದ್ದಾರೆ. ಅವರು ಒಂದು ಪೊಲೀಸ್ ಮತ್ತು ಇವರ ಚಕಮಕಿಯಲ್ಲಿ ಸದಾಶಿವ ಚೌಧರಿ ಎಂಬವರಿಗೆ ಗುಂಡೇಟಾಗಿದೆ. ಆ ಗುಂಡೇಟಾಗ ಪ್ರ ಪ್ರಕರಣದಲ್ಲಿ ಇವತ್ತು ಕೃಷ್ಣಮೂರ್ತಿ ಮತ್ತು ಸಾವಿತ್ರಿ ಅವರನ್ನು ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಮುಂದೆ ಹಾಜರು ಮಾಡಿದ್ದಾರೆ. ಈ ಕೇಸಿನಲ್ಲಿ ಇನ್ನು ಮುಂದೆ ಅವರು ಮೂರು ದಿವಸ ಅವರು ಕಸ್ಟಡಿಗೆ ಕೊಟ್ಟಿದ್ದಾರೆ. ಒಂಬತ್ತು ತಾರೀಕು ಐದೂವರೆ ಗಂಟೆಯೊಳಗೆ ಪುನಃ ಅವರನ್ನು ಇಲ್ಲಿ ನ್ಯಾಯಾಲಯಕ್ಕೆ ಹಾಜರು ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ನೀಡಿದ್ದಾರೆ. ಈ ಕೇಸಿನಲ್ಲಿ ಅವರು ಕೃಷ್ಣಮೂರ್ತಿ ಅವರು ಈ ಈ ಹಿಂದೆ ಕೂಡ ನಮ್ಮ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿದ್ದರು. ಅವರು ವಯನಾಡಲ್ಲಿ ಥಂಡರ್ ಬೋಲ್ಟ್ನವರು ಅವರನ್ನು ಅರೆಸ್ಟ್ ಮಾಡಿದರು. ಅದರ ಜೊತೆಯಲ್ಲಿ ಸಾವಿತ್ರಿ ಮತ್ತು ಉಷಾ ಅವರನ್ನು ಕೂಡ ದಸ್ತಗಿರಿ ಮಾಡಿದ್ದಾರೆ. ದಸ್ತಗಿರಿ ಮಾಡಿದ ನಂತರ ಇದರಲ್ಲಿ ಒಂದನೇ ಆರೋಪಿ ಕುಪ್ಪುಸ್ವಾಮಿ ಅಂತೇಳಿ, ಆ ಕುಪ್ಪುಸ್ವಾಮಿ ಅವರು ಮೃತಪಟ್ಟ ತರುವಾಯಿ ವಿಕ್ರಮ್ ಗೌಡ, ಸುಂದರಿ ಮತ್ತು ಇವರು ಮೂರನೇ ಆರೋಪಿ ನಮ್ಮ ಸಾವಿತ್ರಿ, ಐದನೇ ಆರೋಪಿ ಕೃಷ್ಣಮೂರ್ತಿ ಅಂತೇಳಿ ಹಾಕಿದ್ದಾರೆ. ಆ ಕುಪ್ಪುಸ್ವಾಮಿ ಮೃತಪಟ್ಟು ಕೇಸು ಕ್ಲೋಸ್ ಮಾಡುವ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಅರೆಸ್ಟ್ ಆಯಿತು ಅಂತ ವಿಷಯ ಗೊತ್ತಾಗಿ ಪುನಃ ಅದನ್ನು ರಿಓಪನ್ ಮಾಡಿ ಈ ಕೇಸನ್ನು ಈಗ ರಿಓಪನ್ ಮಾಡಿದ್ದಾರೆ ಕೋರ್ಟ್. ಆ ನಿಟ್ಟಿನಲ್ಲಿ ಇವರನ್ನು ಇವರು ಮೂರನೇ ಆರೋಪಿ ಸಾವಿತ್ರಿ ಯಾನೆ ಉಷಾ, ಐದನೇ ಆರೋಪಿ ಕೃಷ್ಣಮೂರ್ತಿ ಅವರು, ಅವರನ್ನು ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆ ನಂತರ ಅವರ ಮು ಎರಡು ದಿವಸ ಒಂಬ ಒಂಬತ್ತು ತಾರೀಕು ಐದೂವರೆ ಗಂಟೆ ತನಕ ಪೊಲೀಸ್ ಕಸ್ಟಡಿಗೆ ಮಹಜರು ಮಾಡಲಿಕ್ಕೆ ಅಂತೇಳಿ ಕೊಟ್ಟಿರುತ್ತಾರೆ.
ಇನ್ನೊಂದೇನಂತ ಹೇಳಿದರೆ, ಕೃಷ್ಣಮೂರ್ತಿ ಅವರು ನ್ಯಾಯಾಧೀಶರ ಕೆಲವೊಂದು ಹಲವನ್ನು ತೋರಿಸ್ಕೊಂಡಿದ್ರು.
ಆಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ ಅವರು ಹೇಳಿದ್ದು, ಒಂದು ಆರೋಪಿಯನ್ನು ಹಾಜರುಪಡಿಸುವಾಗ ಸುಪ್ರೀಂ ಕೋರ್ಟ್ ವಿಧಿಸಿದಂಥ ಎಲ್ಲ ಷರತ್ತುಗಳನ್ನು ಪೊಲೀಸರು ಪಾಲಿಸಿರುವುದಿಲ್ಲ ಅಂತ ಹೇಳಿದ್ದಕ್ಕೆ ನ್ಯಾಯಾಧೀಶರು ಹೇಳಿದ್ದು, ಇದು ನಿಮ್ಮನ್ನು ಇಲ್ಲಿ ಆರೋಪಿ ಅಂತೇಳಿ ನಾವು ಹಾಜರುಪಡಿಸಿದ್ದಲ್ಲ, ಬೇರೆ ಕೇಸಿನಲ್ಲಿ ನೀವು ಕೇರಳದಲ್ಲಿ ಇರುವಾಗ ನಿಮ್ಮನ್ನು ಹಾಜರುಪಡಿಸಿದ್ದಕ್ಕೆ ಈ ನ್ಯಾಯ ನ್ಯಾಯಾಧೀಶರ ಮುಂದೆ ಪೊಲೀಸರು ಅಪ್ ಒಂದು ಅರ್ಜಿಯನ್ನು ಸಲ್ಲಿಸಿ ಆ ಅರ್ಜಿಯಂತೆ ನಿಮ್ಮನ್ನು ಕಸ್ಟಡಿ ತಗೊಂಡಿದ್ದಾರೆ ಹೊರತು ನಿಮ್ಮನ್ನು ಅರೆಸ್ಟ್ ಮಾಡಿದಲ್ಲ ಅಂತೇಳಿ ವಿವರಣೆಯನ್ನು ಕೂಡ ನ್ಯಾಯಾಧೀಶರು ನೀಡಿರ್ತಾರೆ.
ಓಕೆ.